ಈ ಶಿವಾನುಭವ ಗೋಷ್ಠಿ ಉದ್ದೇಶ ಏನು ಅಂತಂದ್ರ, ಹೆಂಗ ಚನ್ನಬಸವಣ್ಣವ್ರ ವಚನ ಇದೆ, ತಲೆ ಸ್ವಚ್ಛ ಆಗ್ಬೇಕಾದ್ರ ಶಾಂಪೂ ಹಚ್ಚಿದಾಗ ಸ್ವಚ್ಛ ಆಗ್ತದ, ಈ ಶರೀರ ಸ್ವಚ್ಛ ಆಗ್ಬೇಕಾದ್ರ ಸೋಪ್ ಹಚ್ಚಿ ಸ್ವಚ್ಛ ಆಗ್ತದ, ಬಟ್ಟೆಗಳು ಸ್ವಚ್ಛ ಆಗ್ಬೇಕಾದ್ರೆ ಸೋಪ್ ಹಚ್ಚಿದಾಗ ಸ್ವಚ್ಛ ಆಯ್ತವ. ಹಂಗ ಈ ಮನಸ್ಸು ಸ್ವಚ್ಛ ಆಗ್ಬೇಕಾದ್ರೆ ಪ್ರತಿ ತಿಂಗಳು ಶಿವಾನುಭವ ಗೋಷ್ಠಿದಾಗ ನಾವು ಭಾಗಿಯಾಗಬೇಕು. ಯಾಕಂದ್ರೆ ಇವತ್ತು ಅನೇಕ ಟೆಕ್ನಾಲಜಿ ಮತ್ತೊಂದು ಮತ್ತೊಂದು ಎಲ್ಲ ಮುಂದುವರೆದ, ಮನಸ್ಸು ಸ್ವಚ್ಛ ಮಾಡ್ತಕ್ಕಂಥದ್ದು ಯಾವುದಾದ್ರೂ ವೇದಿಕೆ ಇದ್ದರೆ ಇಂಥ ಶಿವಾನುಭವ ಗೋಷ್ಠಿಗಳಷ್ಟೇ. ಒಂದು ಕಡೆ ಶಿವಾನುಭವ ಗೋಷ್ಠಿ, ಇನ್ನೊಂದು ಈ ಪ್ರಪಂಚದ ಒಂದು ಬೆಳಕಂದ್ರೆ ಬುದ್ಧ. ಇಡೀ ಜಗತ್ತಿನಲ್ಲಿ ಎಷ್ಟೋ ರಾಷ್ಟ್ರಗಳು ಬುದ್ಧನ ರಾಷ್ಟ್ರಗಳಿವೆ. ಕಾರಣ ಅಂತಂದ್ರೆ ಅವ್ರ ತ್ಯಾಗ, ಅವ್ರು ಕೊಟ್ಟಂಥ ನ್ಯಾಯನೇ ಅದಕ್ಕೆಲ್ಲ ಕಾರಣ. ಬಹುತೇಕ ಬಸವಣ್ಣವ್ರದ್ದು ಬುದ್ಧರ ಇಲ್ಲಿ ಶರೀರ ಬೇರೆ ಇರ್ಬೋದು, ಬುದ್ಧ, ಬಸವ, ಅಂಬೇಡ್ಕರ್ ಮೂವರ ಮನಸ್ಸುಗಳು ಒಂದೇ ಅವ. ಯಾಕಂದ್ರೆ ಈಗ ನಮ್ಮ ರಾಜು ಚುಬ್ರಿ ಅವರು ಸಾಹಿತಿಗಳು ಹೋದ್ರೇನು ಅವ್ರು? ಸಾಹಿತಿಗಳ ಅವ್ರ ಜೊತೆ ನಾನು ಚರ್ಚೆ ಮಾಡಿದೆ. ಅವರೆಲ್ಲ ಬುದ್ಧನ ಬಗ್ಗೆ ಹೇಳಿದಾಗ ಅವ್ರದ್ದು ಇವ್ರದ್ದು ಎಲ್ಲ ಒಂದೇ ವಿಚಾರಗಳು. ಅವ್ರ ಮನೆ ಬಿಟ್ಟಿದ್ದು ಬುದ್ಧರು ಕೂಡ ಜ್ಞಾನ ಉದಯ ಸಲುವಾಗಿ ಬಿಟ್ಟರು. ಬಸವಣ್ಣವ್ರ ಮನೆ ಬಿಟ್ಟಿದ್ದು ಈ ಮೌಢ್ಯ, ಮೂಢನಂಬಿಕೆ, ಕಂದಾಚಾರ, ಈ ಹೆಣ್ಣಿಗೊಂದು ಗಂಡಿಗೊಂದು ತಾರತಮ್ಯ, ಇದಕ್ಕೆ ನ್ಯಾಯ ಒದಗಿ ಸಲುವಾಗಿ ಬಸವಣ್ಣವ್ರು ಬಿಟ್ಟರು. ಅಲ್ಲಿ ಬುದ್ಧರು ಜ್ಞಾನವನ್ನು ಉದಯ ಆಗಬೇಕು, ಈ ಪ್ರಪಂಚದಾಗ ಏನೇನೋ ಅಂಧಕಾರದ ಅದಕ್ಕೊಂದು ನ್ಯಾಯ ಒದಗಿಸ್ಬೇಕಂತ ಅವರು. ಇಲ್ಲಿ ಬುದ್ಧರ ಹತ್ತಿರ ಈ ಅಮ್ರಪಾಲಿ ಅಂತ ಬರ್ತಾರೆ, ವೇಷ ಮಾಡುವಳು, ಅಂಥವ್ರು ಪರಿವರ್ತನೆ ಮಾಡಿದವರು ಬುದ್ಧರು. ಅವ್ರ ಇಡೀ ಆಸ್ತಿನೇ, ಅಮ್ರಪಾಲಿ ಆಸ್ತಿ ಅಂದ್ರೆ ಬಹಳ ದೊಡ್ಡ ಆಸ್ತಿ. ಅವ್ರ ಇಡೀ ಆ ಬುದ್ಧನ ಧರ್ಮಕ್ಕೆ ಅವರು ದಾನ ಮಾಡಿದ್ರು. ಇಲ್ಲಿ ಬಸವಣ್ಣವ್ರು ಕೂಡ ಜೀವನದಲ್ಲಿ ಇಲ್ಲಿ ಅನೇಕ ಮಹಿಳೆಯರು ಅವರೆಲ್ಲ ವೇಷ ಒಂದು ಸೂಳೆ ಸಂಕವೇ ಅಂತ ಆಗೋದು. ಹೆಂಗ ಅಮ್ರಪಾಲಿದದನೋ ಇಲ್ಲೂ ಅವ್ರದ್ದು ಹಾಗೆ ಅದ. ಒಟ್ಟಾರೆ ಇವೆಲ್ಲ ನೋಡಿದಾಗ ಇಬ್ಬರದು ಅದರ ಸಲುವಾಗಿ ಯಾವಾಗಲೂ ಹೇಳ್ತೀವಿ, ಬುದ್ಧನ ವಿಚಾರಗಳು, ಬುದ್ಧ ಕೊಟ್ಟಿದ್ದ ಮಾರ್ಗ, ಬಸವಣ್ಣವ್ರು ಕೊಟ್ಟಂಥ ಸನ್ಮಾರ್ಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ರಾಜಮಾರ್ಗ, ಇವು ಮೂರು ಯಾವಾಗ ಕಾರ್ಯರೂಪಕ್ಕೆ ಬರ್ತಾವ, ಆಗ ಇಡೀ ಜಗತ್ತಿಗೆ ಭಾರತ ಇದು ಜಗದ್ಗುರು ಆಗ್ತದಂತಕ್ಕಂಥದ್ದು. ಯಾಕಂದ್ರೆ ಇವರೆಲ್ಲ ಬೆಳಕು. ಇವತ್ತು ಕೆಲವರು ಭಾಳ ಚಲೋ ಹೇಳಿದ್ರು. ಇವತ್ತು ಏನಾದರೂ ನ್ಯಾಯ ಸಿಕ್ಕ್ಯದ ಎಲ್ಲ ರಂಗದಲ್ಲಿ ಅಂದ್ರೆ ಅದು ಸಂವಿಧಾನದಿಂದ. ಅದು ಸಾಮಾನ್ಯ ಈಗಿಲ್ಲಿ ನಮ್ಮ ಪಟ್ಟಣದ ಮೊದಲನೇ ಪ್ರಜೆ ಅಂದರೆ ಪುರಸಭೆ ಅಧ್ಯಕ್ಷರು, ಅವ್ರ ತಾಯಿಯವರು. ಅವ್ರು ಇವತ್ತು ಆ ಕುರ್ಜಿ ಮ್ಯಾಗ ಕುಂತಾರಂದ್ರೆ ಅದಕ್ಕೆ ಸಂವಿಧಾನನೇ ಕಾರಣ. ಇರ್ಲೋದ್ರ ಹೆಣ್ಣಂದ್ರೆ ನಾಲ್ಕು ಗೋಡಿ, ಹೆಣ್ಣಂತಂದ್ರೆ ಕನಿಷ್ಠಳು, ಕೆಟ್ಟವಳು, ಎಷ್ಟು ಇದ್ರದಿಂದ ಬಳಸ್ತೀವ್ರು ಅಂದ್ರೆ ಗಂಡ ತೀರೋದ್ರ ಹೆಂಡತಿಗೆ ಜೀವಂತ ಬೆಂಕಿಯಾಗ ಹಾಕಿ ಸುಡ್ತಿರು. ಅಂಥ ಒಂದು ಕೆಟ್ಟ ಪದ್ಧತಿಗೆ ಹೆಣ್ಣಂದ್ರೆ ದೇವತೆ ಸ್ವರೂಪ ಕೊಟ್ಟವ್ರು ಬಸವಾದಿ ಶರಣರು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಅವ್ರು ಸ್ವತಃ ಬಸವಣ್ಣವ್ರು ಹೇಳ್ತಾರೆ, ನಾನು ತಾಯಿಯ ಗರ್ಭದಿಂದ ಬಂದವನು, ನಮ್ಮ ಅಕ್ಕ ಭೀ ಅವಳು ಗರ್ಭದಿಂದೇ ಬಂದವಳು. ಆದ್ರೆ ನಮ್ಮಿಬ್ಬರಿಗೆ ಯಾಕೆ ತಾರತಮ್ಯ ಮಾಡ್ತೀರಿ? ನನಗೆ ಜನವಾರ ಹಾಕು ಅಂತೀರಿ, ಅವ್ರಿಗೆ ಬ್ಯಾಡ ಅಂತೀರಿ. ಅವ್ರಿಗೆ ತಲೆ ಬೋಳ್ಸ್ಕೊ ಅಂತೀರಿ, ನನಗೆ ಬ್ಯಾಡ ಅಂತೀರಿ. ಇವೆಲ್ಲ ಏನು ನಿಮ್ಮ ಪದ್ಧತಿ ಅಂದ್ರೆ ಇವೆಲ್ಲ ಬುದ್ಧನ ಮಾರ್ಗಗಳು, ಬಸವಣ್ಣವ್ರ ಆಚರಣೆಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮೂಲಕ ಸಾಮಾಜಿಕವಾಗಿ ನ್ಯಾಯನ ಒದಗಿಸಿದವರು. ಇಂಥ ಒಂದು ಬುದ್ಧನ ಜಯಂತಿ ಅಂದ್ರೆ ಇದು ಮಾನವೀಯ ಮೌಲ್ಯ ಉಳತಕ್ಕಂಥ ಜಯಂತಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಇಲ್ಲಿ ಇದು ಸುಮಾರು ವರ್ಷದಿಂದ ಅಪ್ಪೋರು ಬುದ್ಧ, ಬಸವ, ಅಂಬೇಡ್ಕರ್ ಜಯಂತಿಗಳು ಇವತ್ತು ಸರ್ಕಾರ, ಅದು ಯಾವುದೇ ಸರ್ಕಾರ ಇರ್ಬೋದು, ಅವರೆಲ್ಲ ಜಯಂತಿಗಳ ಆಚರಣೆ ಮಾಡತ್ತಾರೆ. ಅಪ್ಪೋರಿಗೆ ಎಲ್ಲಕ್ಕಿಂತ ಖುಷಿ ಆಗ್ಯದ. ನಾವು ಮಾಡ್ತಿದ್ದೀವಿ, ನಮ್ಮ ಇದಕ್ಕೆ ಸೀಮಿತ ಆಯ್ತಿತ್ತು. ಆದ್ರೆ ಇವತ್ತು ಸರ್ಕಾರ ಮಾಡ್ಲತ್ತದಲ್ಲ, ಅದು ನಮಗೆ ಭಾಳ ಖುಷಿ ತಂದು ಕೊಟ್ಟ್ಯದಂತ. ಯಾಕಂದ್ರೆ ಇಲ್ಲಿ ಈಗ ಇಷ್ಟೊತ್ತೆಲ್ಲ ಸನ್ಮಾನ ಆಯ್ತು, ತಾವೆಲ್ಲ ವೇದಿಕೆ ಮೇಲೆ ನೋಡಿದ್ರಿ, ಅವ್ರ ಕಣ್ಣಾಗೆಲ್ಲ ತಾಯಿಂದೇರ್ ನೀರಿದ್ದು. ಎಷ್ಟೋ ತಾಯಿಂದೇರ್ ಕಣ್ಣಾಗ ನಾನು ನೀರು ನೋಡಿದೆ. ಅಂದ್ರೆ ಅವ್ರಿಗೆ ಒಂದು ರೀತಿ ಆನಂದ ಬಾಷ್ಪ. ಅವರು ಮಕ್ಕಳಿಗೆ ಬಾಬು ಸರ್ ಅವ್ರು ಹೇಳಿದ್ರಲ್ಲ, ಅವರು ಆ ತಾಯಿ ಶಿವಕುಮಾರನ ತಾಯಿ ಬಗ್ಗೆ, ಅನೇಕರ ತಾಯಿ ಪರಿಸ್ಥಿತಿ ಇಲ್ಲೆಲ್ಲ ತಾಯಿಂದೇರೆ ಅವ್ರಿಗೆ ಏನೇನೋ ಸಮಸ್ಯೆಗಳವ. ಅಲ್ಲಿ ಯಜಮಾನಿಕೆ ಇರದಿದ್ದರು ತಾಯಿಯಾಗಿ, ಗುರು ಆಗಿ, ತಂದೆಯಾಗಿ ಪೂರ್ತಿ ಸ್ಥಾನವನ್ನ ಆ ಮಕ್ಕಳಿಗೆ ತುಂಬಲಿಕ್ಕೆ ಇನ್ನೊಂದು ವೇದಿಕೆ ಕಲ್ಪಿಸಿಕೊಟ್ಟವರು ಅದು ಕಲ್ಪವೃಕ್ಷ ಅಂದ್ರೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಯಾಕಂದ್ರೆ ಇಲ್ಲೆಲ್ಲ ಮಕ್ಕಳು ಇವ್ರು ಯಾರ್ಯಾರೋ ಪಾಲಾಗ್ತಿದ್ದೆವು, ಅವರು ಬೀಳ್ಕೊಡೋ ಸಮಾರಂಭದಾಗ ಆ ಮಕ್ಕಳೆಲ್ಲ ಮಾತಾಡಿದ್ರು. ಇವತ್ತು ನಾವು ಈ ಮಟ್ಟಕ್ಕೆ ಬರ್ಲಿಕ್ಕೆ ತಾಯಿ ತಂದೆ ನಮಗೆ ಜನ್ಮ ಕೊಟ್ಟಿರ್ಬೇಕು, ಇದಕ್ಕೊಂದು ರೂಪ ಕೊಟ್ಟವರು ಭಾಲ್ಕಿ ಅಪ್ಪೋರ್ ಅಂತಕ್ಕಂಥ ಮಾತು ಹೇಳಿದ್ರು. ಇಲ್ಲಿ ಜಾತಿ ಇಲ್ಲ, ಇಲ್ಲಿ ಮತ ಇಲ್ಲ, ಭೇದ ಇಲ್ಲ, ಎಲ್ಲರೂ ಒಂದ್ ಅಂತಕ್ಕಂಥದ್ದು ನೋಡ್ಬೇಕಂದ್ರ ಆ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳು ಭಾಲ್ಕಿ ಮಠದಲ್ಲಿ ಆಚರಣೆ ಹಿಂದಿನ ಹಿಡ್ಕೊಂಡು ಅಪ್ಪೋರು ತಕೊಂಡು ಬಂದಾರ. ಯಾಕಂದ್ರೆ ಇಲ್ಲಿ ನೀರಿನ ಸಮಸ್ಯೆ ಇತ್ತು. ಆಗ ಯಾರ್ಯಾರೋ ಏನೇನೋ ಅಂದ್ರು, ದಲಿತರಿಗೆ ನೀರು ಕೊಟ್ಟಂತ ಮೊದಲನೇ ಗುರು ಅಂದ್ರೆ ಅದು ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಈ ಬೆಲ್ದಾಳ ಶರಣರಿಗೆ ತನ್ನ ಸಮಾನ ಕೂಡಿಸ್ಕೊಂಡು ತನಗೆ ಎಷ್ಟು ಗೌರವ ಇತ್ತೋ ಅದೇ ಗೌರವವನ್ನ ಬೆಲ್ದಾಳ ಶರಣರಿಗೆ ಕೂಡಿಸಿದವರು ಮೊಟ್ಟ ಮೊದಲು ಭಾಲ್ಕಿ ಮಠನೇ. ಇಂಥ ಒಂದಿದು ಇವತ್ತಿಗೂ ನನಗೆಲ್ಲಕ್ಕಿಂತ ಹೆಚ್ಚಿನ ಕಣ್ಣು ತುಂಬಿಕೊಂಡು ಬಂದಿದ್ದು ಆ ಮಕ್ಕಳಿಗೆ ಸನ್ಮಾನ ಮಾಡಿ ಆ ತಾಯಿ ಕಣ್ಣ ನೀರು ಬರ್ಲತ್ತಿದಲ್ಲ, ಅದು ನನಗೆ ಬಹಳ ಪರಿಣಾಮ ಮಾಡ್ತು. ಅಂದ್ರೆ ಆ ತಾಯಿ ತಂದೆ ಆಸೆ ಏನು, ಇಚ್ಛೆ ಏನು, ಮಕ್ಕಳು ಚಲೋ ಚಲೋ ಬರ್ಬೇಕು, ಮಕ್ಕಳದು ಎಲ್ಲ ರೀತಿಯಿಂದ ನಮ್ಮ ಸಂಪತ್ತೇ ನಮ್ಮ ಮಕ್ಕಳು. ಇಲ್ಲೇನು ಈಗ ಸಾಧನೆ ಮಾಡಿರಿ, ನಿಮ್ಗೆಲ್ಲರಿಗೂ ಕಿವಿ ಮಾತು, ನಿಂಬಲ್ಲಿ ಅದ್ಭುತ ಪ್ರತಿಭೆ ಇದೆ. ನಿಂಬಲ್ಲಿ ಎಷ್ಟು ಈಗ ಅಂಕ ಕಡಿಮೆ ಇದ್ದಿರ್ಬೋದು, ಅದಕ್ಕಿಂತ ಮಹತ್ವ ಏನು ಅಂದ್ರೆ ಈ ಶರೀರವು ಮನಸ್ಸು ದಿಕ್ಕೋತಿರಲ್ಲ, ಅದರಿಂದ ಇನ್ನ ಎಲ್ಲಕ್ಕಿಂತ ಹೆಚ್ಚಾಗ್ತದೆ. ಅದ್ರ ಸಲುವಾಗಿ ನಿಮಗ ನಿಮ್ಮ ಮೈದಾಗ ಚಲೋ ಬಟ್ಟಿ ಅವ, ನಿಮ್ಮಲ್ಲಿ ಎಲ್ಲ ರೀತಿಯಿಂದ ಚಲೋ ಅದ, ಆ ತಾಯಿ ತಂದೆ ಬಲ್ಲಿ ಇಲ್ಲ. ಅವ್ರಿಗೆ ಕೊಡೋದು ನಿಮ್ಮ ಗಿಫ್ಟು, ನೀವು ಕೊಡ್ತಕ್ಕಂಥ ಕಾಣಿಕೆ ಅಂದ್ರ ನಿಮ್ಮ ಚಾರಿತ್ರ್ಯ ವ್ಯಕ್ತಿತ್ವ ಚಲೋ ಇಟ್ಕೋರಿ. ಅದ್ರ ನಂತರ ತಾನಾಗ ಅವೆಲ್ಲ ನಿಮ್ಮ ಪಾದದ ಬಲ್ಲೇ ಬರ್ತಾವ. ಆ ಲಕ್ಷ್ಮಿ ಬಿ ಬರ್ತಾಳ, ಸರಸ್ವತಿನೂ ಬರ್ತದ, ತೃಪ್ತಿನೂ ಬರ್ತದ, ಶಕ್ತಿನೂ ಬರ್ತದ, ಎಲ್ಲ ಬರ್ತದ. ಮೊದಲು ಇದು ಚಲೋ ಇಟ್ಕೋಬೇಕು. ನಾವು ಒಳ್ಳೆ ಸಂಸ್ಕಾರ, ನಡೆ ನುಡಿ ಆಚಾರ, ಬಸವಣ್ಣವ್ರ ಸ್ವರ್ಗ ಅಂತ ಕರೆದ್ರು. ರೊಕ್ಕ ರೂಪಾಯಿ ಸಂಪತ್ತು ಏನೇನೋ ಇದ್ದವ್ರಿಗೆ ಕರೆದ್ರೇನು, ಯಾರ ನಡೆ ನುಡಿ ಚಲೋ ಅದಲ್ಲ ಅವ್ರಿಗೆ ಸ್ವರ್ಗ ಅಂತ ಕರೆದಾರ. ಅದರ ಸಲುವಾಗಿ ಅವರೆಲ್ಲ ಬಹಳ ದುಡಿತಾರೆ ತಾಯಿ ತಂದೆ. ಅಂಥವ್ರಿಗೆ ನೀವು ಕೊಡೋದೇನು ಅಂತಂದ್ರ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಒಂದು ನಡವಳಿಕೆ, ನಿಮ್ಮ ಪರಿಶ್ರಮ ಪ್ರಯತ್ನ, ಅದೇ ಫಲ ಸಿಗ್ತದಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಇವತ್ತಿನ ಕಾರ್ಯಕ್ರಮ ನನಗೆ ಬಹಳ ಒಂದು ರೀತಿ ತ್ರಿವೇಣಿ ಸಂಗಮ ಆಗಿ ನಂಗೆ ಈ ಕಡೆ ಬುದ್ಧನ ಜಯಂತಿ, ಈ ಕಡೆ ಶಿವನಾಗಮಯ್ಯವ್ರ ಜಯಂತಿ ಸ್ಮರಣೋತ್ಸವ, ಇಲ್ಲಿ 10ನೇ ಮಕ್ಕಳಿಗೆ ಸನ್ಮಾನ, ಇವು ಮೂರು ಒಂದೇ. ಯಾಕಂದ್ರೆ ಬಡವ ಮಕ್ಕಳು ಯಾರಿಗೆ ಯಾರು ಇಲ್ಲನೋ ಅವ್ರಿಗೆ ಆಶ್ರಯ ತಾಣ ಅಂದ್ರೆ ಅದು ಭಾಲ್ಕಿಯ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅಂತ ಒಂದು ವೇದಿಕೆ ಇವತ್ತಿನ ಬಹಳ ಅರ್ಥಗರ್ಭಿತ ಇತ್ತು ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಈ ವೇದಿಕೆ ಮೇಲೆ ಎಲ್ಲ ಏನು ಕುಂತಾರ ಇವರೆಲ್ಲರೂ ಬಹಳ ದೊಡ್ಡ ದೊಡ್ಡ ಸಾಧನೆ ಇದೆ. ನಮ್ಮ ಕಾಶಿನಾಥ್ ಚೆಲುವರು ಅವರು ಶಿಕ್ಷಕರಾಗಿ ಕೇವಲ ತನ್ನ ಮನೆಗೆ ಕಿಂತನೂ ಸಮಾಜ ನನ್ನ ಮನೆ, ಸಮಾಜ ನನಗೊಂದು ಆಸ್ತಿ ಅಂತಿ ಅವರು ದಾಡ್ಗಿ ಇರ್ಬೋದು, ಆನಂತರ ಬಾಳೂರು ಇರ್ಬೋದು, ಶಿಕ್ಷಣ ಸೇವೆ ಅವ್ರ ಬಳಿ ಎಷ್ಟು ಅದನೋ ಅದಕ್ಕೆ ಮೀರಿ ಅವ್ರ ಸೇವೆನ ಕೊಡ್ತಾ ಇದ್ದಾರೆ. ವಿಶೇಷ ಅವರು ಯಾಕಂದ್ರೆ ಬಸವಣ್ಣವರು ಜನಪರ ಜೀವಪರ ಅಂತ ಹೇಳಿದ್ದಾರೆ, ಆ ಕಾರ್ಯ ಅವ್ರು ಮಾಡ್ತಾ ಇದ್ದಾರೆ. ನಾನು ಬಹಳ ಸಣ್ಣವನಿದ್ದಾಗ ವಿದ್ಯಾರ್ಥಿ ಜೀವನದಾಗ ಕೆ ಪುಂಡ್ಲಿಕ ಅವ್ರದ್ದು ಇವತ್ತು ಅವರಾದು ಇವತ್ತು ಅಲ್ಲೆಲ್ಲ ಮಕ್ಕಳ ಸಾಧನೆ ಆಗ್ಲಿಕ್ಕೆ ಕೆ ಪುಂಡ್ಲಿಕ ಅವ್ರು ಬಹಳ ದೊಡ್ಡ ಸಾಧನೆ ಇದೆ. ಅವರು ಆ ಗಡಿ ಭಾಗದಾಗ ಅಲ್ಲಿ ಯಾರಿಗೆ ಯಾರು ಶಿಕ್ಷಣ ಕೊಡಲು ಆ ಜಾಗದಾಗ ಶಿಕ್ಷಣ ಕೊಟ್ಟು ಇವತ್ತು ಒಂದು ಮಾದರಿ ರೀತಿಯಲ್ಲಿ ಆ ಶಾಲೆ ನಡೀತಾ ಇದೆ. ಅವ್ರ ಸೇವೆನೂ ಅಗಾಧಿದೆ. ಅವರು ಎಲ್ಲರಿಗೂ ಒಂದು ತಿಳ್ಕೊಂಡು ಅವರು ಕಾರ್ಯನ ಮಾಡಿದ್ದಾರೆ. ಅಂಥವರಿಗೆ ಇತ್ತೀಚೆಗೆ ಡಾಕ್ಟರ್ BR Ambedkar ಪ್ರಶಸ್ತಿಗೆ ಭಾಜನರಾಗಿದ್ದು ನಂಗೆ ಕೇಳಿ ನನಗೆ ಭಾಳ ಖುಷಿ ಆಯ್ತು. ನಾನು ಕಾರ್ಯಕ್ರಮದಾಗ ಒತ್ತಡದಾಗ ಇದ್ದಾಗ ನಂಗೆ ಚೆಲುವಣ್ಣವ್ರು ಫೋನ್ ಹಚ್ಚಿದ್ರು. ನಾವೆಲ್ಲ ಇವತ್ತು ಬೆಳೆದೇವು ಅಂದ್ರೆ ಅವರೇ ಕಾರಣರ, ಅವ್ರಿಗೆ ಕರ್ಕೊಂಡು ಬರ್ರಿ ಅಂತಂದೆವು. ಅವ್ರು ಬಂದರು. ಆದ್ರೆ ಅವತ್ತಿನ ಕಾರ್ಯದ ಒತ್ತಡ ಸಲುವಾಗಿ ಮತ್ತೆ ಅವ್ರಿಗೆ ಅಲ್ಲಿ ಅಂಬೇಡ್ಕರ್ ಜಯಂತಿ ಇದ್ದಿದ್ದ ಸಲುವಾಗಿ ಅವ್ರು ಅವರ ಮತ್ತೆ ಹೋದ್ರು. ಯಾವತ್ತು ಇಟ್ಕೋಬೇಕು, ನಾವು ಮತ್ತೊಂದಿನ ಇಟ್ಕೋತೇವೆ ಅಂದ್ವಿ. ಆದ್ರೆ ಬುದ್ಧನ ಇಚ್ಛೆನೋ, ಬಸವಣ್ಣನ ಇಚ್ಛೆನೋ, ಅಂಬೇಡ್ಕರ್ ಇಚ್ಛೆನೋ, ಅವೆಲ್ಲ ಇಚ್ಛೆ ಇಲ್ಲೇ ಕೂಡಿ ಬಂದವ. ಇವತ್ತಾಗಿದ್ದು ನನಗೆ ಮತ್ತಿಷ್ಟು ಖುಷಿ ತಂದು ಕೊಟ್ಟಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತು ನಮ್ಮ ಬಳತ್ ಶಿವಮೂರ್ತಿಯವರು, ಅವ್ರ ಹೆಸರಿನ ತಕ್ಕಂತೆ ಶಿವಂದು ಅವ್ರ ಮೂರ್ತಿ ಇದ್ದಂಗೆ ಅರವ್ರು. ಅವ್ರ ಸೇವೆನೂ ಅಗಾಧಿದೆ. ಅಪ್ಪವ್ರು ಹೇಳತ್ತಿರು, ಆ ಹಳ್ಳಿ ಊರಿಗೆ ಬಳತ್ ಅಂತ ಗ್ರಾಮಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ತಂದವರು ಶಿವಮೂರ್ತಿಯವರು ಅಂತಕ್ಕಂಥ ಮಾತು ಹೇಳಿದ್ರು. ಅವರು ಮೊನ್ನೆ ಬಳತಲಲ್ಲಿ ಅವ್ರಿಗೆಲ್ಲ ಸನ್ಮಾನ ಆಯ್ತು. ಮತ್ತು ಅಪ್ಪವ್ರಿಗೆ ಅವ್ರು ಬಹಳ ದೊಡ್ಡ ಪ್ರಮಾಣದಾಗ ಅವ್ರು ಸನ್ಮಾನ ಮಾಡಿದ್ರು. ಅವರಿಗೂ ಕರ್ಸ್ಬೇಕಂತಕ್ಕಂಥ ಭಾವನೆ ಇತ್ತು. ಇವತ್ತು ಅದೆಲ್ಲ ನಮ್ಮ ಕೆ ಪುಂಡ್ಲಿಕ್ರ ಅವ್ರದಿಂದ ಇದೆಲ್ಲ ಇಲ್ಲೆಲ್ಲರೂ ಬಂದಾರ ಅಂತಕ್ಕಂಥ ಮಾತನ್ನು ತಿಳಿಸಿ, ಗುಪ್ತರಂತೂ ಅವ್ರದ್ದು ಸೇವೆ ಭಾಲ್ಕಿಗೆ ಅಗಾಧಿದೆ. ಅವ್ರ ಮಕ್ಕಳು ಭಾಳ ಚಲೋ ಸ್ಕೂಲ್ ಕಾಲೇಜ್ ಅವರು ತೆಗೆದುಕೊಂಡು ನಡೆದಿದ್ದಾರೆ. ಪ್ರತಿ ವರ್ಷ ನಮ್ದೆಲ್ಲ ಕಾರ್ಯ ಅದು ಏನಿದ್ದರೂ ದಾಸೋಹ ಮಾಡೋರು ಗುಪ್ತವ್ರು ಇದ್ದಾರೆ. ಅವರು ಇಲ್ಲಿ ಬಂದಿದ್ದು ನಮಗೆ ಖುಷಿ ತಂದು ಕೊಟ್ಟಿದೆ. ಮತ್ತು ನಮ್ಮ ಪುರಸಭೆ ಅಧ್ಯಕ್ಷರು ಅವ್ರು ಎಷ್ಟು ಆ್ಯಕ್ಟಿವ್ ಅರ ಅಂತಂದ್ರೆ, ನಮ್ಮ ವಚನ ಜಾತ್ರೆದಾಗ ಎಲ್ಲ ಕಡೆ ನೀರು ಹೊಡೆಸಿ, ಎಲ್ಲ ಕಡೆ ಸ್ವಚ್ಛ ಮಾಡಿ ಭಾಳ ಮೊನ್ನಿಂದ ಬಸವ ಜಯಂತಿಗೂ ಯಶಸ್ವಿಗೆ ಅವ್ರ ದೊಡ್ಡ ಕೊಡುಗೆ. ಅವರು ಭಾಳ ಒಳ್ಳೆ ರೀತಿಯಿಂದ ಅವ್ರ ಕಾರ್ಯನ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಅತಿಥಿ ಗಣ್ಯರಿಗೂ ಮತ್ತು ನಮ್ಮಲ್ಲಿ ಏನು ಮಕ್ಕಳಿಗೆ, ಇವ್ರು ಬಡವ ಮಕ್ಕಳಿಗೆ ಏನಾದರೂ ಒಂದು ಇದು ಕೊಡ್ಬೇಕಂತ ನಮ್ಮ ಕರ್ಕಳೆ ಪರಿವಾರ ಅವರು ಲಿಂಗೈಕ್ಯರಾಗಿರ್ತಕ್ಕಂಥ ಶಂಕರಪ್ಪ ಕರ್ಕಳೆ ಅವ್ರ ಮಕ್ಕಳು ಎಲ್ಲರೂ ಇದಕ್ಕೆ ದಾಸೋಹ ಮಾಡಿ ಮಕ್ಕಳಿಗೆಲ್ಲ ಪ್ರೋತ್ಸಾಹ ಪ್ರತಿ ವರ್ಷ ಅವ್ರು ನೀಡ್ತಾರೆ. ಅದು 22ನೇ ತಾರೀಕಿಗೆ ಅಲ್ಲಿ ಮಾಡ್ಬೇಕಂದೀವಿ. ಆದ್ರೆ ನಮ್ಮ Shantayya Swami ಅಣ್ಣವರು, ಬಾಬು ಸರು ಎಲ್ಲರೂ ನನಗೆ ನೆನಪು ಕೊಟ್ರು, ಅಪ್ಪರೇ ಇದು ಭಾಳ ಚಲೋ ಐತಿ, ಗೊತ್ತೇ ಮಾಡ್ಯಾರಿ 12 ತಾರೀಕಿಗೆ ಅಂದೀವಿ. ಅವರೆಲ್ಲ ಕರ್ಕಳೆ ಪರಿವಾರ ಹಿಂದೆಲ್ಲ ಹೆಂಗಿತ್ತಂದ್ರೆ ಮಠದಾಗ ಭಾಳ ಸಮಸ್ಯೆ ಇತ್ತು. ಅಂಥ ಸಂದರ್ಭದಾಗ ಇಲ್ಲಿ ಚಲೋ ಸೇವಾ ಮಾಡಿದವ್ರು ಯಾರು ಅಂದರೆ ಶಂಕರಪ್ಪ ಕರ್ಕಾಳೆ ಅವರು. ಅವರು ಶಿಕ್ಷಕರಾಗಿ ಇಲ್ಲಿ ಅಡುಗೆದವ್ರು ಯಾರಿಲ್ಲ ಅಂದ್ರೆ ಅಡುಗೆ ಮಾಡೋದು, ಆ ಪಟ್ಟಾಭಿಷೇಕ ಟೈಮ್ನಾಗ ಅಪ್ಪವ್ರ ಜೊತೆ ಎಡಗೈ ಬಲಗೈ ಆಗಿ ಕಾರ್ಯ ಮಾಡಿದವರು ಶಂಕರಪ್ಪ ಕರ್ಕಾಳೆ ಅವರು. ಅವ್ರ ಮಕ್ಕಳು ಕೂಡ ರಮೇಶ್ ಅಣ್ಣವರು, ಸಂಜಣ್ಣವರು, ದತ್ತಣ್ಣವರು, ಚೆನ್ನಪ್ಪಣ್ಣವರು ಅವರೆಲ್ಲರೂ ಇಲ್ಲಿ ಭಾಳ ಏನೇ ಇದ್ದರೂ ಮಠದ ಸೇವಾದಾಗ ಅವ್ರು ಮುಂಚೂಣಿಯಾಗಿ ಕಾರ್ಯ ಮಾಡ್ತಾರೆ ಅಂತ ಎಲ್ಲ ಕರ್ಕಳೆ ಪರಿವಾರದವ್ರಿಗೆ. ಯಾಕಂತಂದ್ರೆ ನಿಜವಾದ ದೇವ್ರ ಮೆಚ್ಚದಂತಂದ್ರೆ ಇಂಥ ಮಕ್ಕಳಿಗೇನು ಸಹಾಯ ಮಾಡೋದಲ್ಲ, ಪ್ರೋತ್ಸಾಹ ಕೊಡೋದಲ್ಲ, ದೇವ್ರ ಮತ್ತೆ ಎಲ್ಲೂ ಇಲ್ಲ. ಈ ಮಕ್ಕಳ ಹೃದಯದಾಗೆ ಆ ದೇವ್ರಿದ್ದಾನೆ. ಈ ಕೋವಿಡ್ದಾಗ ದೇವ್ರು ಇದ್ರೆ ಮತ್ತೆ ಬಂದು ಅದು ಇದು ಮಾಡ್ಬೇಕಾಗಿತ್ತು. ಮತ್ತದು ಕಡಿಮೆ ಮಾಡಿ ಆ ವ್ಯಾಕ್ಸಿನ್ ಕಂಡು ಹಿಡಿದು ಮತ್ತೆ ಮಾನವ ಸಂಪನ್ಮೂಲನೇ. ಅದ್ರ ಸಲುವಾಗಿ ಅದನ್ನ ಇಂಥ ಮಕ್ಕಳಿಗೆ ಏನು ಪ್ರೋತ್ಸಾಹ ಕೊಡೋದಲ್ಲ, ಇವ್ರಿಗೇನು ದಾಸೋಹ ಮಾಡೋದಲ್ಲ, ಇದೇ ದೇವ್ರು ಮೆಸ್ತಕ್ಕಂಥ ಕಾರ್ಯ ಅಂತಕ್ಕಂಥ ಮಾತನ್ನು ತಿಳಿಸಿ ಈ ಸಂದರ್ಭದಲ್ಲಿ ನಮ್ಮ ಆರಂಭದಲ್ಲಿ ನಮ್ಮ ಕರ್ಕಳೆಯವ್ರ ಮಕ್ಕಳು ವಚನ ಗಾಯನವನ್ನು ಮಾಡಿದ್ರು. ಮತ್ತು ದತ್ತಣ್ಣವರು ಅವರು ಧರ್ಮಪತ್ನಿಯವರು, ಅವರು ಒಳ್ಳೆ ಇಂಗ್ಲೀಷ್ ಪ್ರಾಧ್ಯಾಪಕರು, ಅವರು ಒಳ್ಳೆ ಟೀಚರು, ಅವರಿಗೂ ಮತ್ತು ವಿಶೇಷವಾಗಿ ಬೆಳಗಾವಿ ಜಿಲ್ಲೆ ಕಬ್ಬೂರು ನಮ್ಮ ಮಹಾದೇವ್ ಕುಂಬಾರವರು ಆ ಭಾಗದಾಗೆಲ್ಲ ಒಬ್ಬರು ಮಠಾಧೀಶರು ಎಷ್ಟು ಕೆಲಸ ಮಾಡ್ತಾರೋ ಆ ಭಾಗದಾಗೆಲ್ಲ ಬಸವ ತತ್ವದ ಕಾರ್ಯ ಮಾಡೋರು ನಮ್ಮ ಮಹಾದೇವ್ ಕುಂಬಾರ್ ಕಬ್ಬೂರು ಶರಣರು. ಅವರು ಅಳದೇವರು ನಮ್ಮ ಅಶೋಕ್ ಕುಂಬಾರವರು ನಮ್ಮ ಅನುಭವ ಮಂಟಪದ ಆಡಳಿತಾಧಿಕಾರಿಗಳಾಗಿ ಅಲ್ಲಿ ಒಳ್ಳೆ ರೀತಿಯಿಂದ ಭಾಳ ಚಲೋ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಆಗಮಿಸಿದ್ದಾರೆ. ನಮ್ಮ ಶಿವಪ್ರಕಾಶ್ ಕುಂಬಾರ್ ಅವರು ಮತ್ತು ವೀರೇಶ್ ಸರ್ ಅವರು ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಇಲ್ಲಿ ನಿಮ್ಮ ಎದುರೇ.